ಅಂತ ಒಂದ್ ಕತೆ ಹೇಳ ಅಂತ ಒಂದು ಸಿನಿಮಾ ಮಾಡಿದ್ದೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ. ಅದಾದ ನಂತರ ವಾವ್ ಅಂತ ಮಾಡಿದೆ. ಲಾಸ್ಟ್ ಇಯರ್ ಶಾಲಿವಾಹನ ಶಕೆ ಅಂತ ಒಂದು ಸಿನಿಮಾ ಮಾಡಿದ್ದೆ. ಇದು ಫಸ್ಟ್ ಡೇ ಫಸ್ಟ್ ಶೋ. ನಾಲ್ಕು ನಾಲ್ಕು ಬೇರೆ ತರ ಅಭಿರುಚಿಗಳು ಸಿನಿಮಾಗಳು. ನಾನು ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ಸಿನಿಮಾ ಮಾಡೋ ಟೈಮಲ್ಲೂ ಒಂದು ಅನ್ಸುತ್ತೆ, ಓಕೆ ಇದು ಲಾಸ್ಟ್ ಅಟೆಂಪ್ಟ್, ಯಾಕೆಂದ್ರೆ ಆ, ಇದು example I A S I P S exams ಬರ್ದಾಗ ಅಟ್ಲೀಸ್ಟ್ ಒಂದಷ್ಟು ಜನ ಅಂತ ಸೆಲೆಕ್ಟ್ ಮಾಡ್ತಾರೆ. ಬಟ್ ಒಂದ್ ವರ್ಷದಲ್ಲಿ ರಿಲೀಸ್ ಆಗೋ ಸಿನಿಮಾಗಳು ಇನ್ನೂರೇ ರಿಲೀಸ್ ಆಗ್ಲಿ, ಮುನ್ನೂರೇ ರಿಲೀಸ್ ಆಗ್ಲಿ, ಈ ಒಬ್ರು ಇಬ್ರು ಮಾತ್ರನೇ ಆ ಒಂದು ಸಿನಿಮಾ ಹಿಟ್ ಆಯ್ತು ಅನ್ನುವಂತ ಒಂದು ವಿಷಯ ಬರೋದು. ಸೊ ಆ ತರದ್ರಲ್ಲಿ first day first show cinema ಅಂತೂ ಒಂದ್ ಕತೆ ಅಲ್ಲ ಇದು, ಇಡೀ ಚಿತ್ರರಂಗನ ರೆಪ್ರೆಸೆಂಟ್ ಮಾಡೋ ತರ ಒಂದ್ ಸೆಲೆಬ್ರೇಷನ್ ಅಂತ ಅನ್ಕೊಳ್ಳೋಣ. ಇದೊಂದು ಸಿನಿಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ಫಸ್ಟ್ ಡೇ ಫಸ್ಟ್ ಶೋ. ಇವಾಗ ನಮ್ಮ ಮುಖ್ಯ ಅತಿಥಿಗಳು ಎಂತೆಂತ ದೊಡ್ಡ ದೊಡ್ಡ ಅ- ಅಭಿಮಾನಿಗಳು ಬಂದಿದ್ರು. ಸೊ ಅವ್ರು ಅವ್ರು ಶುರು ಮಾಡಿದಂತ ಪರಂಪರೆ ಏನಿತ್ತು, ಮುಂದಿನ ದಿನಗಳಲ್ಲಿ ಆ first day first show celebration ಅನ್ನೋದು ಒಂದು ಸಿನಿಮಾ ಮೇಲೆ ಜನಕ್ಕಿರ್ಬೇಕಾಗಿರೋ ಪ್ರೀತಿ, ಇದೆಲ್ಲವೂ ಚೆನ್ನಾಗಿ ವರ್ಕ್ ಆಗ್ಲಿ, ಒಂದು ಪಾಸಿಟಿವ್ ವೈಬ್ ಮೂಡ್ಲಿ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ಅಂತ ಮಾಡಿರೋ ಅಂತ ಒಂದು ಸಿನಿಮಾ ಇದು. ಸೊ ಧನ್ಯವಾದಗಳು, thank you so much.
First day first show ತಂಡ. ಓಕೆ, ಈ ತಂಡದಿಂದ ಆಗಿರೋ ಒಂದು ಫಸ್ಟ್ ಡೇ ಫಸ್ಟ್ ಶೋ ಚಲನಚಿತ್ರ ಕಂಪ್ಲೀಟ್ ಆಗಿದೆ. ಜುಲೈ ಫೋರ್ತು ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದೆ. ಒಂದೆರಡು ವಿಚಾರವನ್ನು ತಿಳಿಸ್ಬೇಕು. ಒಂದು, ನಾವು ಆ್ಯಕ್ಚುಲಿ ನನ್ನ ಹೆಸರು ಕಿರಣ್ ಅಂತ, ಊರ್ಮಿಳಾ ಕಿರಣ್ ಪ್ರೊಡ್ಯೂಸರು. ಸೊ ಗಿರೀಶ್ ನಾನು ಸುಮಾರು ಹದಿಮೂರು ವರ್ಷದಿಂದ ಆ, ಪರಿಚಯ ಇರೋರು. ಜೊತೆಲೇ ಸಿನಿಮಾ ಸಿನಿಮಾ ಬಗ್ಗೆ ಮಾತಾಡ್ಕೊಂಡು ಇದಕ್ಕಿಂತ ಮುಂಚೆ ಒಂದು ಕತೆ ಹೇಳ ಅಂತ ಒಂದು ಫಿಲಮ್ ಮಾಡಿದ್ವಿ. ಆ ಒಂದು ಕತೆ ಹೇಳ ಫಿಲಮಿಂದ ನಾವು ಕೊಲಾಬರೇಟ್ ಆಗಿ ಇದು ಎರಡನೇ ಫಿಲಮು ವಾನಿಕ ಮೂವೀಸಿಂದ ಮಾಡ್ತಾ ಇರೋದು. ಸೊ ಈ ಚಿತ್ರ ಬಗ್ಗೆ ಒಂದು ವಿಚಾರ ಹೇಳಬೇಕು ಅಂದರೆ, ಈ ಚಿತ್ರ ಚಿತ್ರರಂಗದ ಬಗ್ಗೆ ಅನ್ನೋ ಒಂದು ವಿಚಾರ ಇ- ಇಡೋದಲ್ಲದೆ ಎಲ್ಲ ಅಭಿಮಾನಿಗಳಿಗೆ ಒಂದು ಹಬ್ಬ ಅಂತ ಹೇಳ್ಬೋದು. ಯಾಕೆಂದ್ರೆ ಚಿತ್ರದಲ್ಲಿ ಚಿತ್ರರಂಗದ ಆಗೋ ಒಂದು ಆ, ಒಂದು ಇನ್ಸಿಡೆಂಟ್ನ ತಗೊಂಡು ಅದನ್ನ ಚಿತ್ರರಂಗದಲ್ಲಿ ಇದು ಮಾಡಿ ಒಂದು ಒಳ್ಳೆ ಆ, ಏನೋ ಅಭಿಮಾನಿಗಳಿಗೆ ಎಲ್ಲ ಥರದ ಒಂದು ಹಬ್ಬ ಆಗಲಿ ಅಂದ್ಬಿಟ್ಟು ಒಂದು ಫಿಲಮ್ ಮಾಡಿದ್ವಿ. ಸೊ ಈ ಟ್ರೈಲರ್ ನೋಡಿದ್ರಲ್ಲ, ಈ ಟ್ರೈಲರಿಂದ ಒಂದು ಇಬ್ಬರು ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಬೇಕಾಗತ್ತೆ ಈ ವೇದಿಕೆ ಮೇಲೆ. ಒಬ್ಬರು ಪ್ರಶಾಂತ್ ನೀಲ್ ಸರ್. ಪ್ರಶಾಂತ್ ನೀಲ್ ಸರ್ ಇಲ್ಲ ಅಂದಿದ್ರೆ ನಮ್ಮ ಟ್ರೈಲರ್ ಈ ಥರ ಔಟ್ಪುಟ್ ಬರ್ತಿಲ್ಲ ಅಂತ ನಾನಂತೂ ನಂಬ್ತೀನಿ. ಯಾಕೆಂದರೆ ಫಸ್ಟ್ ಟೈಮು ನಾನು ಫಸ್ಟ್ ಕಟ್ಟು ನಾನು ಗಿರೀಶ್ ತಗೊಂಡೋಗಿ ಅವ್ರ ಹತ್ರ ತೋರಿಸಿದಾಗ ಸುಮಾರು ಇನ್ಪುಟ್ ಕೊಟ್ಟರು. ಸೊ ಸುಮಾರು ಇನ್ಪುಟ್ ಕೊಟ್ಟ ಮೇಲೆ ಆಮೇಲೆ ಇನ್ನೊಂದು ಥರ ಮಾಡ್ಕೊಂಡು ಇನ್ನೊಂದ್ಸಲಿ ಹೋದಾಗ ಅವರಿಗೆ ಒಂದೇ ಮಾತು ಕೇಳಿದ್ದು, ಎಲ್ಲಿ ಇದರಲ್ಲಿ ಒಂದು ಪ್ರೊಟಗನಿಸ್ಟ್ ಒಂದು ಪಾರ್ಟ್ ಇಲ್ವಲ್ಲ ಅಂತ ಕೇಳಿದ್ರು. ಸೊ ಅವಾಗ ಸಿನಿಮಾನೇ ಪ್ರೊಟಗನಿಸ್ಟ್ ಅಂತ ಅಂದಾಗ ಅದು ಅವ್ರಿಗೆ ಲೈಕ್ ಮಾಡಿ ಸೊ ಒಂದು ಕಟ್ ಆಗಲೇ ಕಳಿಸಿದ್ದೀವಿ. ಸೊ ಎಲ್ಲ ಇನ್ಪುಟ್ಸು ಟ್ರೈಲರಿಂದ ಪ್ರಶಾಂತ್ ನೀಲ್ ಸರಿಂದ ನಮ್ಗೆ ತುಂಬ ಯೂಸ್ ಆಗಿದೆ. ಅದೇ ಔಟ್ಪುಟ್ ನೀವು ನೋಡ್ತಾ ಇರೋದು. ಎರಡನೇದು ಎರಡನೇವರು ಸಾರಿ ಪ್ರಕಾಶ್ ರಾಜ್ ಸರ್ ಅವ್ರಿಗೆ ಎಷ್ಟು ನಾವು ಅಭಿನಂದನೆ ಹೇಳಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಫಸ್ಟ್ ಟೈಮು ನಮ್ಮ ಸ್ಟಾರ್ ಪಿ ಆರ್ ಹರೀಶ್ ಅರಸು ಅವರಿಂದ ನಮಗೆ ಪ್ರಕಾಶ್ ರಾಜರ ಕಾಂಟ್ಯಾಕ್ಟ್ ಸಿಕ್ಕಿದ್ದು. ಅವರು ಫಸ್ಟ್ ಟೈಮು ಟ್ರೈಲರ್ ನೋಡಿದ ತಕ್ಷಣವೇ ಕನ್ನಡ ಫಿಲಮ್ ಇಂಡಸ್ಟ್ರಿ ಅನ್ನೋ ಒಂದು ವಿಚಾರವನ್ನು ತಿಳ್ಕೊಂಡಿದ ತಕ್ಷಣವೇ ಯಾವುದೇ ಇದಿಲ್ಲದೇ ದಯವಿಟ್ಟು ಆ ಟೀಮ್ ಕರೆಸಿ ನಾನು ಇದು ಆ, ಸಹಾಯ ಮಾಡ್ತೀನಿ, ಅಂದರೆ ವಾಯ್ಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ವಾಯ್ಸ್ ಕೊಟ್ಟು ನಮಗೆ ಈ ಥರ ಒಂದು ಟ್ರೈಲರ್ ಔಟ್ಪುಟ್ ಬರೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೂ ತುಂಬ ತುಂಬ ಧನ್ಯವಾದಗಳು. ಸೊ ಈ ಚಿತ್ರತಂಡ ಎಲ್ಲರೂ ನಾವು ಕಷ್ಟಪಟ್ಟಿದ್ದೀವಿ ಅಂತ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಬಟ್ ನಾವು ಕಷ್ಟಪಟ್ಟಿದ್ದಕ್ಕಿಂತ ಈ ಕಷ್ಟನ ಯಾವ ಥರ ಜನಗಳು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜುಲೈ ಫೋರ್ತ್ ಎಲ್ಲ ಕಡೆನೂ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ಕನ್ನಡ ಸಿನಿಮಾನ ಇನ್ನೂ ಬೆಳೆಸಿ ಅಂತೀನಿ, ಉಳಿಸಿ ಅಂತ ಹೇಳಕ್ ಹೋಗಲ್ಲ, ಬೆಳೆಸಿ ಅಂತ ಹೇಳ್ತೀನಿ. ಎಲ್ಲ ಯಾವ ಸ್ಟೇಜಲ್ಲಾದ್ರೂ ಇರಲಿ, ದಯವಿಟ್ಟು ಬೆಳೆಸಿ, ನಮ್ಮೆಲ್ಲ ಸಪೋರ್ಟ್ ಮಾಡಿ. Thank you.
ಎಷ್ಟು ಆ, ಮುಖ್ಯ ಅಂತ ನಮ್ಮೆಲ್ಲರ ಜೀವನದಲ್ಲೂ ಫಸ್ಟ್ ಡೇ ಫಸ್ಟ್ ಶೋ ತುಂಬ ಮುಖ್ಯ. ಯಾಕಂದರೆ ಆ ದಿನಕ್ಕೋಸ್ಕರ ಕಾಯ್ತಿರ್ತೀವಿ. ಸಿನಿಮಾ is emotion ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಆ, ಜುಲೈ ನಾಲ್ಕನೇ ತಾರೀಕು ಸಿನಿಮಾ ಬಿಡುಗಡೆ ಆಗುತ್ತೆ. ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಆ ಫಸ್ಟ್ ಡೇ ಫಸ್ಟ್ ಶೋನ ನಾವೆಲ್ಲರೂ ಫಸ್ಟ್ ಡೇ ಫಸ್ಟ್ ಶೋ ಕಾಯ್ತಿರ್ತೀವಿ. ಎಲ್ಲರೂ ಬನ್ನಿ, ಹರಸಿ. Thank you so much.
ಇಂದ ಮಾಡಿರೋದು ಸ್ವಾಮಿನಾಥನ್ ಅಂತ ಈ ಸಿನಿಮಾದು ಬಿ ಜಿ ಎಂ ಮಾಡಿದ್ದಾರೆ. ಸ್ವಾಮಿ ಅವರು ಒಂದೆರಡು ಮಾತು ಮಾತಾಡ್ತಾರೆ.
ಎಲ್ಲ ಗಣ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ, ಈ ಚಿತ್ರ ಆ, ಬರೀ ಚಿತ್ರದವರಿಗೆ ಮಾತ್ರ ಅಲ್ಲ, ಜನರಿಗೆ ಜನರಿಗೆ ಮನವರಿಕೆ ಆಗುತ್ತ ಥರ ಮಾಡಿದ್ದೀವಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಖುಷಿಯಿಂದ ಮಾಡಿದಂಥ ಚಿತ್ರ. ಸೊ ಎಲ್ಲರೂ ಜುಲೈ ಫೋರ್ತ್ ಥಿಯೇಟರ್ಗೆ ಬಂದು first day first show first day first ಶೋನೇ ನೋಡಿ. Thank you.
ಜೊತೆಯಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಪ್ರೊಡಕ್ಷನ್ ಎಲ್ಲ ಎಲ್ಲಾ ತರ ಕೆಲಸಗಳು ಮಾಡಿದ್ದಾರೆ. ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ಸ್, ನಾವು ಮುಂಚೆ ಮಾರಿಯಮ್ಮ ಅಂತ ಒಂದು ಸಾಂಗ್ ಬಿಟ್ಟಿದ್ವಿ ಈಗ ಒಂದು ಹದಿನೈದು ದಿನದಿಂದ. ಆ, ಹಾಡುಗಳನ್ನ ಕಂಪೋಸ್ ಮಾಡಿರೋದು ಹರಿ ಮತ್ತೆ ಕಾರ್ತಿಕ್ ಅಂತ. ಈ ಮುಂಚೆ ನಮ್ದೇ ಸಿನಿಮಾ ಶಾಲಿವಾಹನ ಶಕೆ ಅನ್ನೋ ಸಿನಿಮಾಗೆ ಮ್ಯೂಸಿಕ್ ಕಂಪೋಸ್ ಮಾಡಿದ್ರು.
Okay, so uh, I I I would like to thank Girish and uh, Kiran sir also. Um, such a wonderful film. So uh, it came out very well. So please do watch first day first show.
ಚಿಕ್ಕ ತಂಡ ಕಟ್ಕೊಂಡು ಮಾಡ್ತಾ ಇರುವಾಗ ಈ ಹುಡುಗನೇ ಈ ಇಡೀ ಸಿನಿಮಾದು ಆರ್ಟ್ ಆರ್ಟ್ ರಿಲೇಟೆಡ್ ವರ್ಕ್ಗಳನ್ನೆಲ್ಲ ಮಾಡಿರೋದು. ಸೊ.